ಸುಪ್ರೀಂ ಕೋರ್ಟ್ ಮಾತನ್ನು ಕೇಳದ ಚುನಾವಣಾ ಆಯೋಗ, ಮತದಾರರ ಮಾಹಿತಿ ನೀಡಬೇಕು ಅನ್ನೋ ಯಾವುದೇ ಕಾನೂನು ಇಲ್ಲ ಎಂದ ಚುನಾವಣಾ ಆಯೋಗ. ಹೆಸರು ತೆಗೆಯೋಕೆ ಕಾರಣವನ್ನ ಆಯೋಗ ತಿಳಿಸಬೇಕಿದೆ ಅಂತ ನ್ಯಾಯಪೀಠ ಹೇಳಿತ್ತು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಬಿಹಾರದಲ್ಲಿ ಮತದಾರರ ಪಟ್ಟಿಯನ್ನು ಪರಿಷ್ಕರಿಸಿದ ಬಳಿಕ ಸುಮಾರು ಅರವತ್ತೈದು ಲಕ್ಷ ಮತದಾರರ ಹೆಸರನ್ನ ಕೈಬಿಡಲಾಗಿದೆ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿತ್ತು. ಆಗಸ್ಟ್ ಒಂಬತ್ತರೊಳಗೆ ಡಿಲೀಟ್ ಮಾಡಲಾದ ಮತದಾರರ ಮಾಹಿತಿ ವಿವರಣೆ ನೀಡುವಂತೆ ಚುನಾವಣಾ ಆಯೋಗಕ್ಕೆ ಸೂಚನೆಯನ್ನ ಕೊಟ್ಟಿತ್ತು. ಸೊ ಬಿಹಾರದಲ್ಲಿ ಮತದಾರರ ಪಟ್ಟಿಯಿಂದ ಮತದಾರರನ್ನ ಕೈಬಿಟ್ಟಿರೋ ಪ್ರತ್ಯೇಕ ವಿವರವನ್ನು ಸಿದ್ಧಪಡಿಸೋಕೆ ಅಥವಾ ಹೊರಗುಳಿದಿರೋದಕ್ಕೆ ಕಾರಣ ಒದಗಿಸಬೇಕು ಅನ್ನೋ ಯಾವುದೇ ಕಾನೂನು ಇಲ್ಲ ಅಂತ ಬಿಹಾರ್ ಮತದಾರರ ಪಟ್ಟಿ ವಿಶೇಷ ಸಮಗ್ರ ಪರಿಷ್ಕರಣೆ ಪ್ರಕ್ರಿಯೆಗೆ ಸಂಬಂಧಿಸಿದ ಪ್ರಕರಣದಲ್ಲಿ ಭಾರತದ ಚುನಾವಣಾ ಆಯೋಗ ಇಸಿಐ ಸುಪ್ರೀಂ ಕೋರ್ಟ್ಗೆ ತಿಳಿಸಿದೆ. ಬಿಹಾರದಲ್ಲಿ ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆ ಮಾಡೋ ಬಗ್ಗೆ ಜೂನ್ ಇಪ್ಪತ್ನಾಲ್ಕಕ್ಕೆ ಚುನಾವಣಾ ಆಯೋಗ ಆದೇಶವನ್ನು ಹೊರಡಿಸಿತು. ಈ ಆದೇಶವನ್ನು ಪ್ರಶ್ನಿಸಿ Association for Democratic Reforms Supreme ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸುತ್ತೆ. ಸೊ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್, ಉಜ್ವಲ್ ಭೂಯಾನ್ ಮತ್ತು ಎನ್ ಕೋಟೀಶ್ವರ್ ಅವರಿದ್ದಂಥ ಪೀಠ ಚುನಾವಣಾ ಆಯೋಗಕ್ಕೆ ಇಷ್ಟೊಂದು ಮತದಾರರ ಕೈಬಿಡೋಕೆ ಕಾರಣಗಳೇನು ಅಂತ ಪ್ರಶ್ನೆ ಮಾಡಿತ್ತು. ಸೊ ಹಾಗೆ ಮುಂದುವರೆದು ಸೂಕ್ತ ಮಾಹಿತಿಯನ್ನ ಎಲ್ಲಾ ರಾಜಕೀಯ ಪಕ್ಷಗಳಿಗೂ ಕೊಡುವಂತೆ ಸೂಚಿಸಿತು. ಜೊತೆಗೆ Association for Democratic Reforms A D R ಸಂಸ್ಥೆಗೂ ಒಂದು ಪ್ರತಿಯನ್ನು ಕೊಡೋಕೆ ಆದೇಶ ಕೊಟ್ಟಿತು. ಸೊ ಇದು ಕೇವಲ ಕರಡು ಪಟ್ಟಿಯಾಗಿರೋದ್ರಿಂದ ಹೆಸರು ತೆಗೆಯೋಕೆ ಕಾರಣವನ್ನ ಆಯೋಗ ತಿಳಿಸಬೇಕಾಗಿದೆ ಅಂತ ನ್ಯಾಯಪೀಠ ಹೇಳುತ್ತೆ. ಸೊ ಈ ಸಂಬಂಧ ಪ್ರತಿಕ್ರಿಯೆ ನೀಡಿರುವ ಉಪಚುನಾವಣಾ ಆಯುಕ್ತ ಸಂಜಯ್ ಕುಮಾರ್ ಅವರು ಸಾವಿರದ ಒಂಬೈನೂರ ಐವತ್ತರ ಪ್ರಜಾಪ್ರತಿನಿಧಿ ಕಾಯ್ದೆ ಮತ್ತು ಸಾವಿರದ ಒಂಬೈನೂರ ಅರವತ್ತರ ಮತದಾರರ ನೋಂದಣಿ ನಿಯಮಾವಳಿಗಳಲ್ಲಿ
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಕರಡು ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆಗೊಳ್ಳದವರ ಪ್ರತ್ಯೇಕ ಪಟ್ಟಿ ಸಿದ್ಧಪಡಿಸುವ ಅಥವಾ ಹಂಚಿಕೊಳ್ಳುವ ಅಥವಾ ಅದಕ್ಕೆ ಕಾರಣಗಳನ್ನ ಇಸಿಐ ನೀಡೋ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ಆಗಸ್ಟ್ ಒಂದಕ್ಕೆ ಪ್ರಕಟವಾದಂತಹ ಕರಡು ಪಟ್ಟಿಯಲ್ಲಿ ಗಣತಿ ನಮೂನೆಗಳನ್ನು ಸ್ವೀಕರಿಸಿದ ಎಲ್ಲರ ಹೆಸರಿದೆ ಅಂತ ಆಯೋಗ ಹೇಳಿದೆ. ಸೊ ಪಟ್ಟಿಯಲ್ಲಿ ಹೆಸರು ಇಲ್ಲದವರು ಸೆಪ್ಟೆಂಬರ್ ಒಂದರೊಳಗೆ ನಮೂನೆ ಒಂದರ ಅಡಿ ಅರ್ಜಿಯನ್ನು ಸಲ್ಲಿಸಬಹುದು. ನಂತರ ಚುನಾವಣಾ ನೋಂದಣಿ ಅಧಿಕಾರಿಗಳು ವಿಚಾರಣೆ ನಡೆಸಿ ಸೇರ್ಪಡೆಗೆ ವಿವಾದ ಇರುವಂತಹ ಸಂದರ್ಭದಲ್ಲಿ ಕಾರಣಗಳನ್ನ ನೀಡಬೇಕು ಅಂತ ವಿವರಿಸಿದೆ. ಸೊ ಜೊತೆಗೆ ಮಾನ್ಯತೆ ಪಡೆದಂತಹ ರಾಜಕೀಯ ಪಕ್ಷಗಳಿಗೆ ಸುಮಾರು ಅರವತ್ತೈದು ಲಕ್ಷ ಮತದಾರರ ವಿವರವಾದಂತಹ ಬೂತ್ವಾರು ಮಾಹಿತಿಯನ್ನ ಕೊಡಲಾಗಿದೆ ಅಂತ ಎಲೆಕ್ಷನ್ ಕಮಿಷನ್ ಹೇಳಿದೆ. ಸೊ ಬಿಹಾರದಲ್ಲಿ ಎಸ್ಐಆರ್ ಪ್ರತಿಕ್ರಿಯೆಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿ ಸರ್ಕಾರೇತರ ಸಂಸ್ಥೆ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ ಸಲ್ಲಿಸಿದ ಅರ್ಜಿಗೆ ಪ್ರತಿಕ್ರಿಯೆಯಾಗಿ ಈ ಅಫಿಡವಿಟ್ ಅನ್ನ ಸಲ್ಲಿಸಲಾಗಿದೆ. ಸೊ ಮತದಾರರ ಪಟ್ಟಿಯಿಂದ ತೆಗೆದು ಹಾಕಲಾದವರ ವಿವರಗಳನ್ನ ಪ್ರಕಟಿಸ್ತಾ ಇದ್ದಂತ ಈ ಹಿಂದಿನ ಪದ್ಧತಿಯನ್ನ ಚುನಾವಣಾ ಆಯೋಗ ರದ್ದುಗೊಳಿಸಿದೆ ಅಂತ ಎಡಿಆರ್ ದೂರಿತು. ಸೊ ಮತದಾರರ ಪಟ್ಟಿಯಲ್ಲಿ ಹೆಸರು ತೆಗೆದು ಹಾಕದವರ ಅಥವಾ ಸೇರ್ಪಡೆ ಮಾಡಿದವರ ಮಾಹಿತಿ ಅಥವಾ ಸಂಖ್ಯೆಯನ್ನು ಸಹ ಒದಗಿಸಲಾಗಿಲ್ಲ ಅಂತ ಹೇಳಿತ್ತು. ಆದರೆ ಈ ಆರೋಪಗಳನ್ನು ನಿರಾಕರಿಸಿರುವಂತಹ ಚುನಾವಣಾ ಆಯೋಗ ಅರ್ಜಿದಾರರ ಹೇಳಿಕೆ ಸುಳ್ಳು ಮತ್ತು ತಪ್ಪು ಮಾಹಿತಿಯಿಂದ ಕೂಡಿದೆ ಅಂತ ಹೇಳಿದೆ. ನ್ಯಾಯಾಲಯವನ್ನ ದಾರಿ ತಪ್ಪಿಸೋ ಉದ್ದೇಶದಿಂದ ಸುಳ್ಳು ಹೇಳಿಕೆ ನೀಡೋದ್ರಿಂದ ಅರ್ಜಿಯನ್ನ ವಜಾಗೊಳಿಸಿ ಅವರಿಗೆ ದಂಡ ವಿಧಿಸಬೇಕು ಅಂತ ಹೇಳಿದೆ. ಜೊತೆಗೆ ನ್ಯಾಯಾಂಗ ನಿಂದನೆ ಪ್ರಕರಣ ಹೂಡಬೇಕು ಅಂತ ಇಸಿಐ ನ್ಯಾಯಾಲಯವನ್ನ ಕೋರಿದೆ. ಇನ್ನು ಪೂರ್ವ ಯೋಜನೆ ಅಥವಾ ವಿಚಾರಣೆಗೆ ಅವಕಾಶ ಮತ್ತು ಸಕ್ಷಮ ಪ್ರಾಧಿಕಾರದಿಂದ ಸಮಂಜಸ ಆದೇಶ ಇಲ್ಲದೇನೆ ಬಿಹಾರದ ಕರಡು ಮತದಾರರ ಪಟ್ಟಿಯಿಂದ ಯಾವುದೇ ಹೆಸರನ್ನ ಕೈ ಬಿಡೋದಿಲ್ಲ ಅಂತ ಇಸಿಐ ಪ್ರತ್ಯೇಕ ಅಫಿಡವಿಟ್ನಲ್ಲಿ ಸುಪ್ರೀಂ ಕೋರ್ಟ್ಗೆ ತಿಳಿಸಿದೆ. ಜುಲೈ ಹತ್ತಕ್ಕೆ ಸುಪ್ರೀಂ ಕೋರ್ಟ್ ಮತದಾರರ ಪಟ್ಟಿ ಪರಿಷ್ಕರಣೆಗೆ ತಡೆ ನೀಡೋಕೆ ನಿರಾಕರಿಸಿತಾದ್ರೂ ಸಹ ಆಧಾರ್, ಇಪಿಐಪಿ ಮತ್ತು ಪಡಿತರ ಚೀಟಿಯನ್ನ ಮಾನ್ಯ ದಾಖಲೆಗಳಾಗಿ ಪರಿಗಣಿಸುವಂತೆ ಇಸಿಐಗೆ ಸೂಚಿಸಿತು. ಸೊ ಈ ಪ್ರಕರಣದ ವಿಚಾರಣೆ ಆಗಸ್ಟ್ ಹನ್ನೆರಡು ಅಂದ್ರೆ ಇವತ್ತು ಮತ್ತು ನಾಳೆ ನಡೆಯಲಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.